ಹಣೆ ಬರಹ ಡಿಂಪಿನ ನನ್ ಜೀವನದಲ್ಲಿ ಕರ್ಕೊಂಡ್ ಬಂದಿದೆ ಅಂದ್ಮೇಲೆ ಅದ್ರ ಹಿಂದೆ ಒಂದಲ್ಲ ಒಂದ್ ಕಾರಣ ಇರುತ್ತೆ. ನಮ್ಮಿಬ್ರ ಜೀವನದಲ್ಲಿ ಪರಸ್ಪರ ಏನೋ ಒಂದು ಉದ್ದೇಶ ಅಡಗಿರ್ಬಹುದು. ಒಂದ್ವೇಳೆ ಈ ಹುಡುಗ್ರು ಇಷ್ಟೆಲ್ಲ ಮಾಡಿದ್ಮೇಲೂ ತಪ್ಪಿಸ್ಕೊಂಡ್ ಬಿಡ್ತೀವಿ ಅಂತ ಅಂದ್ಕೊಂಡಿದ್ರೆ ಹಾಗಾಗೋದಿಕ್ಕೆ ನಾನ್ ಬಿಡೋದಿಲ್ಲ. ಆ ಹುಡುಗ್ರ ಕಣ್ಣಲ್ಲಿ ನಾನು ಹಠ, ದಿಮಾಕು, ಜೊತೆಗೆ ಗಂಡ್ಸು ಅನ್ನೋ ಅಹಂ ನೋಡಿದೀನಿ. ಆದ್ರೆ ಇನ್ಮುಂದೆ ಅವ್ರ ಕಣ್ಣಲ್ಲಿ ನಾನು ಭಯ, ನಾಚಿಕೆ ಹಾಗೂ ಹೆಣ್ಮಕ್ಳ ಬಗ್ಗೆ ಗೌರವ ನೋಡೋಕೆ ಇಷ್ಟಪಡ್ತೀನಿ. ನನ್ ಕುಟುಂಬ ಪ್ರತಿ ಹೆಜ್ಜೆಯಲ್ಲೂ ನನ್ ಜೊತೆ ಇರ್ಬೇಕು ಅಂತ ಆಸೆ ಪಡ್ತೀನಿ. ಆದ್ರೆ ಅವ್ರು ನನ್ ಜೊತೆ ನಿಲ್ಲಿ ಬಿಡ್ಲಿ, ನಾನ್ ಈ ಹೋರಾಟನ ಮಾಡೇ ಮಾಡ್ತೀನಿ. ಹಾಗೆ ಆ ಹುಡುಗ್ರಿಗೆ ನಾನ್ ಶಿಕ್ಷೆನ ಕೊಡ್ಸೇ ಕೊಡಿಸ್ತೀನಿ.
ನಾವ್ ನಿನ್ ಜೊತೆ ಇದೀವಿ.
ನಾನು ಕೂಡ.
ನಾವು
ನಾವೂನು. ಭಯ ಇದೆ, ಆದ್ರೆ ಧೈರ್ಯ ಕೂಡ ಇದೆ.
ಅಂಡ್ ನಾವು ಭಯ ಅಲ್ಲ, ಧೈರ್ಯ ತೋರ್ಸೋಣಂತೆ.
Thank you. ಬರ್ತೀನಿ. ನೀವು ಸ್ವಲ್ಪ ಹುಷಾರಾಗಿರಿ, ಎಚ್ಚರಿಕೆಯಿಂದ ಇರಿ. ಪೊಲೀಸರಿಂದ ಸುದ್ದಿ ಬರ್ತಿದ್ದ ಹಾಗೆ ನಾನು ಪಟಾಪಟ ಅಂತ ಫೋನ್ ಮಾಡಿ ಹೇಳ್ಬಿಡ್ತೀನಿ.
ಹಾ ಮಗಳೇ.
ಮತ್ತೆ ಆ ಸ್ವೀಟಿಗೂ ಸ್ವಲ್ಪ ಹುಷಾರಾಗಿರಕ್ಕೆ ಹೇಳ್ಬಿಡಿ.
Don't worry, ನಾನು ಅವಳಿಗೆ ಅರ್ಥ ಮಾಡಿಸ್ತೀನಿ.
ಹಾ, thank you. ಹೋಗಿ ಬರ್ತೀನಿ ಅತ್ತೆ.
ಅನುಪಮ, ಗೋಪಾಲನ್ ದಯೆಯಿಂದ ನನ್ನ ಭಯ ಹಾಗೂ ಈ ಮಾತು ನಿಜ ಆಗದೆ ಇರಲಿ. ಈಗಲೂ ಸಮಯ ಇದೆ, ಹಿಂದಕ್ಕೆ ಸರಿ ನೀನು. ಇಲ್ದೆ ಹೋದ್ರೆ ಈ ಕಿಡಿ ಎಂತ ಬೆಂಕಿ ಹತ್ತತ್ತೆ ಅಂದ್ರೆ ನಮ್ದು ಅಂತಿರೋದೆಲ್ಲ ಸುಟ್ಟು ಬೂದಿ ಆಗ್ಬಿಡುತ್ತೆ.
ಆಗತ್ತೆ, ಇನ್ನೂ ಬೇಕಾದಷ್ಟಾಗತ್ತೆ. ಒಂದ್ ವೇಳೆ ನಾನು ಮುಂದುವರೆದ್ರೆ ಅದೆಲ್ಲ ಆಗತ್ತೆ, ಅದಕ್ಕಿಂತ ಹೆಚ್ಚು ಆಗಬಹುದು ಅನ್ಸುತ್ತೆ. ಆದ್ರೆ ಒಂದ್ ವೇಳೆ ನಾನು ಹಿಂದಕ್ಕೆ ಬಂದ್ರೆ ಖಂಡಿತವಾಗ್ಲೂ ಒಬ್ಬ ಹೆಣ್ಣಿನ ಜೀವನ ಹಾಳಾಗ್ಬಿಡುತ್ತೆ. ಹಾಗಾಗೋದ್ರಲ್ಲಿ ನನ್ನ ಕೊಡುಗೆ ಕೂಡ ಇರುತ್ತೆ.